ಅತಿಥಿ ಉಪನ್ಯಾಸಕರ ಪ್ರತಿಭಟನೆಯಿಂದಾಗಿ ವಿದ್ಯಾರ್ಥಿಗಳಿಗೆ ತೊಂದರೆಯಾಗಿದೆ. ನ್ಯಾಯಬದ್ಧ ಬೇಡಿಕೆ ಈಡೇರಿಸುವಂತೆ ಹಲವಾರು ತಿಂಗಳಿನಿಂದ ಹೋರಾಟ ಮಾಡ್ತಾ ಇದ್ದಾರೆ. ಆದರೆ ಅಲ್ಪಾವಧಿಯಲ್ಲಿ ಸರ್ಕಾರ ಶೀಘ್ರವಾಗಿ ಸ್ಪಂದಿಸುವ ಕೆಲಸ ಮಾಡಿದೆ ಎಂದು ಕೆಪಿಸಿಸಿ ವಕ್ತಾರ ಆಯನೂರ್ ಮಂಜುನಾಥ್ ಹೇಳಿದ್ದಾರೆ.
ದಿನ
shivamogga ದಲ್ಲಿ ಮಾಧ್ಯಮ ಪ್ರತಿನಿಧಿಗಳ ಜೊತೆ ಮಾತನಾಡಿದ ಅವರು, ಉನ್ನತ ಶಿಕ್ಷಣ ಸಚಿವರಾದ ಸುಧಾಕರ್ ಅವರು ಹಲವಾರು ಬೇಡಿಕೆಗಳನ್ನು ಈಡೇರಿಸುವ ಭರವಸೆ ನೀಡಿದ್ದಾರೆ. 5,000 ವೇತನ ಹೆಚ್ಚಳ ಮಾಡುವ ಭರವಸೆ ನೀಡಿದ್ದಾರೆ. ಸೇವಾ ಭದ್ರತೆಯನ್ನು ನೀಡಬೇಕು ಎಂದು ಅತಿಥಿ ಉಪನ್ಯಾಸಕರು ಕೇಳ್ತಾ ಇದ್ದಾರೆ ಎಂದು ಆಯನೂರ್ ಮಂಜುನಾಥ್ ಹೇಳಿದರು. ಮಾತುಕತೆ ಮೂಲಕ ವಿವಾದ ಬಗೆಹರಿಸಿಕೊಳ್ಬೇಕು ಎಂದು ಅತಿಥಿ ಉಪನ್ಯಾಸಕರಿಗೆ ಹೇಳಿದರು.
ಕಾನೂನುಬದ್ಧ ಶಾಸನಬದ್ಧ ಲೀವ್ಗಳಾಗಲಿ ಯಾವುದೂ ಇಲ್ಲದೆ ಇರತಕ್ಕಂಥ ಇವರಿಗೆ ಅವರು ಎಷ್ಟೇ ಗಂಟೆಗಳ ಪಾಠವನ್ನು ಮಾಡಲಿ, ಅದು 15 ಗಂಟೆ ಅಂತೇಳಿ ನಿಗದಿ ಮಾಡದೆ ಎಲ್ಲರಿಗೂ ಕೂಡ ಸಿಗುವಂತೆ ಆಗಬೇಕು. ಈ ಸಂದರ್ಭದಲ್ಲಿ ಒಂದು ಅಂಶವನ್ನು ಸರ್ಕಾರ ಆ್ಯಡ್ ಮಾಡಬೇಕು. ರಜದ ಸಂದರ್ಭ ಬಂದಾಗ ಅತಿ ಹೆಚ್ಚು ಮಹಿಳಾ ಉಪನ್ಯಾಸಕಿಯರಿದ್ದಾರೆ. ಬೇರೆ ಬೇರೆ ಕ್ಷೇತ್ರಗಳಲ್ಲಿ ಅಥವಾ ಇಲ್ಲೇ ಸರ್ಕಾರದ ನೌಕರರಾಗಿರೋರಿಗೆ, ಪರ್ಮನೆಂಟ್ ಲೆಕ್ಚರರ್ಸ್ಗಳಿಗೆ ಮೆಟರ್ನಿಟಿ ಲೀವ್ ಇದೆ, ವಿತ್ ವೇಜಸ್, ಸಂಬಳ ಸಹಿತ ರಜೆ ಇದೆ. ಇಲ್ಲಿ ಕಳೆದ ಹೋರಾಟಗಳಿಗೆ ರಜೆಯನ್ನು ಕೊಡ್ತಾರೆ, ಸಂಬಳವನ್ನು ಕಟ್ ಮಾಡ್ತಾರೆ. ಸಂಬಳ ರಹಿತ ಮೆಟರ್ನಿಟಿ ಲೀವ್ ಏನಿದೆ ಇದನ್ನು ಬದಲಾಯಿಸಬೇಕು. ಆ ಥರ ಯಾರು ಹೆರಿಗೆಯನ್ನು ಹೊಂದುತ್ತಾರೆ ಅಂತ ಮಹಿಳೆಯರಿಗೆ ವೇತನ ಸಹಿತ ಹೆರಿಗೆ ರಜವನ್ನು ನೀಡಬೇಕು. ಬೇರೆ ಮಹಿಳೆಯರಿಗೆ, ಇವನ್ ಅನಕ್ಷರಸ್ಥ ಮಹಿಳೆಗೆ ಕೂಡ ಸಾಮಾಜಿಕ ಭದ್ರತೆ ಹಿನ್ನೆಲೆಯಲ್ಲಿ ಅಂಗನವಾಡಿಗಳ ಮೂಲಕ ಶುಶ್ರೂಷೆಯನ್ನು ಕೊಡ್ತೇವೆ, ಪೌಷ್ಟಿಕಾಂಶವನ್ನು ಕೊಡ್ತೇವೆ. ಇಲ್ಲಿ ವಿದ್ಯಾವಂತ ಮಹಿಳೆ ಅವಳು ಪೌಷ್ಟಿಕಾಂಶ ಪಡೆಯೋದಿರಲಿ, ತನ್ನ ಹೊಟ್ಟೆಪಾಡಿಗೂ ಊಟ ಮಾಡೋಕ್ಕೆ ತೊಂದರೆ ಆಗುತ್ತೆ. ಯಾಕೆಂದರೆ ವೇತನ ರಹಿತವಾದಂಥ ರಜೆಯನ್ನು ಕೊಡ್ತಾರೆ. ಇದು ಅಮಾನವೀಯ, ಇದು ಸರಿಯಲ್ಲ. ರಜೆ ಸಂದರ್ಭದೊಳಗೆ ಆ ಒಂದು ದಿನವನ್ನು ಎಲ್ಲ ಲೆಕ್ಚರರ್ಸ್ಗೂ ಕೊಡಬೇಕು, ಹೆರಿಗೆ ರಜೆಯನ್ನು ಕೊಡಬೇಕು. 10 ತಿಂಗಳ ವೇತನ ಇದೆ ಈಗ. 10 ತಿಂಗಳ ವೇತನದ ಬದಲಾಗಿ 12 ತಿಂಗಳ ವೇತನವನ್ನು ಕೊಡಬೇಕು. ರಾಷ್ಟ್ರೀಯ ಆರೋಗ್ಯ ಅಭಿಯಾನ್ NHM, national health ಮಿಷನ್ನೊಳಗೆ ಅದು ಕೂಡ ಇದೇ ರೀತಿಯ ಸ್ವರೂಪದ ಉದ್ಯೋಗವನ್ನು ಮಾಡ್ತಾ ಇರ್ತಕ್ಕಂಥವ್ರು. ಅಲ್ಲಿ 12 ತಿಂಗಳು ಕೂಡ ಅವರಿಗೆ ವೇತನ ಸಿಗುತ್ತೆ. ಅವರು ಕಾಯಂ ನೌಕರ ಅಲ್ಲ ಅನ್ನೋ ಕಾರಣಕ್ಕೋಸ್ಕರ ಏಪ್ರಿಲ್ನ 1ನೇ ತಾರೀಕು ಮಾತ್ರ ಅವರ ಸರ್ವಿಸನ್ನು ಬಿಡುಗಡೆ ಮಾಡಿ 2ನೇ ತಾರೀಕಿಂದ ಆಟೋಮೆಟಿಕ್ ಆಗಿ ವಾಪಸ್ ಕೆಲಸಕ್ಕೆ ತೆಗೆದುಕೊಳ್ತಾರೆ. ಅವರ 60 ವರ್ಷದ ವಯೋಮಿತಿ ಮುಟ್ಟುವವರೆಗೆ ಅವರನ್ನು ಕೆಲಸದಿಂದ ತೆಗೆಯುವುದಿಲ್ಲ. ಯಾವುದಾದ್ರು ಗುರುತರವಾದಂಥ ಆಪಾದನೆಗಳು ಅಥವಾ ದುರ್ನಡತೆಗಳ ಕಾರಣಕ್ಕಾಗಿ ತೆಗೆದುಹಾಕ್ಬೋದು, ರಾಜೀನಾಮೆ ಕಾರಣಕ್ಕೆ ತೆಗೆದುಹಾಕ್ಬೋದೇ ಹೊರತು 60 ವರ್ಷದವರೆಗೆ ಅವರಿಗೆ ಸೇವಾ ಭದ್ರತೆಯನ್ನು ಕೊಟ್ಟಿದೆ. ಅದೇ ರೀತಿ ಇಲ್ಲೂ ಕೂಡ ಈಗಾಗಲೇ ಹೇಳ್ತಕ್ಕಂಥ ಎಲ್ಲ ಸವಲತ್ತುಗಳು ಅರ್ಥಪೂರ್ಣ ಯಾವಾಗ ಆಗ್ತವೆ? ಈ ರಜೆಗಳು, ವೇತನ ಜಾಸ್ತಿ ಆಗಿದ್ದು, ಇಡಿಗಂಟು 60 ವರ್ಷದ ನಂತರ 5 ಲಕ್ಷ ಅಥವಾ ಆರೋಗ್ಯ ವಿಮೆ, ಇವೆಲ್ಲವಕ್ಕೂ ಅರ್ಥಪೂರ್ಣ ಆಗೋದು ಯಾವಾಗ ಅಂದರೆ ಸೇವಾ ಭದ್ರತೆ ಸಿಕ್ಕಾಗ ಮಾತ್ರ. ಯಾವುದೇ ಅತಿಥಿ ಉಪನ್ಯಾಸಕರಿಗೆ ಸೇವಾ ಭದ್ರತೆ ಇಲ್ಲ. ಆತಂಕ ಇರುವಂಥದ್ದು, ಬೇಡಿಕೆ ಇರುವಂಥದ್ದು ಅತಿಥಿ ಉಪನ್ಯಾಸಕರು ಸೇವಾ ಭದ್ರತೆ ಮೊದಲನೇ ಪ್ರಯಾರಿಟಿ. ಸೇವಾ ಭದ್ರತೆಯನ್ನು ಒದಗಿಸಿದರೆ ಮಾತ್ರ ಎಲ್ಲ ಸವಲತ್ತುಗಳು ಅರ್ಥಪೂರ್ಣ ಆಗ್ತವೆ. ಇಲ್ಲದೇ ಇದ್ದರೆ ಆತ ಸೇವೆಯೇ ಇರೋದಿಲ್ಲ, ಸೇವೆಯಲ್ಲಿ ಇರೋದು ಸಾಧ್ಯತೆ ಇಲ್ಲ, ಅನುಮಾನ ಇದೆ.